ಹತ್ರ ಜೀರೋ ಡೌನ್ ಪೇಮೆಂಟ್ ಹತ್ರ ಏನಿಲ್ವೇನ್ರಿ? ಬೇರೆ ಕಡೆ ಎಲ್ಲ ಸಿಗುತ್ತೆ.
ನೋಡಿ ಸಾರ್, ಬೇರೆ ಕಡೆ ಮಾಡೋದು ನಮಗ್ ಬೇಕಿಲ್ಲ. ಈಗ ಜೀರೋ ಪೇಮೆಂಟು ಅಂತ 28ರಿಂದ 30ಲ್ಲಿ ಇಂಗ್ಲಿಷ್ ನಲ್ಲಿ ಬರ್ದಿರ್ತದೆ, ಅದಕ್ಕೆ ಸೈನ್ ಹಾಕ್ಸ್ಕೊಂಡಿರ್ತಾರೆ. ನಿಮ್ಮಲ್ಲವರು ಸ್ವಂತ ಮನೆ ಉಂಟಾ, ಜಮೀನ್ ಉಂಟಾ, ನೀನು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಯ್ತೀಯಾ, ಹಾಗಿದ್ರೆ ನಿನ್ಗೆ 100% ಜೀರೋ ಪೇಮೆಂಟ್ ಕೊಡ್ತಾರೆ. ನೀವು ಕಟ್ಲಿಲ್ಲ ಅಂದ್ರೆ ಕೆಲ್ಸನ ಡಿಪಾರ್ಟ್ ಆಯ್ತೀರಿ. ನೀವು ಕಟ್ಲಿಲ್ಲ ಅಂದ್ರೆ ಜಮೀನ ಅಡಮಾನನ ಅವರು ಕೊಡ್ತೀರಿ, ಮನೆನ ಜಪ್ತಿ ಮಾಡ್ತಾರೆ. ನೀವೆಷ್ಟು ದಿನ ಕಟ್ಟಿದ್ದೀರಿ ಅಷ್ಟು ದುಡ್ಡು ಹೋಗುತ್ತೆ. ಎಲ್ರ ಮುಂದೆ ಗಾಡಿನ ಹೇಳ್ಕೊಂಡು ಹೋಗ್ತಾರೆ. ಅವರೇನ್ ದಡ್ರೇನ್ರಿ ಬ್ಯಾಂಕ್ನವ್ರು ಕೊಡಕ್ಕೆ? ಜೀರೋ ಪೇಮೆಂಟ್ ಕೊಡೋದಕ್ಕೆ 3 ಲಕ್ಷದ ಗಾಡಿಗೆ ನಿಮ್ಗೆ 20,000 ಸರ್ವಿಸ್ ಚಾರ್ಜ್ ಮಾಡ್ತಾರೆ. ಏನೋ ಇದ್ರ ಕಾಸು ಅಂದ್ಬಿಟ್ಟು ಸರ್ವಿಸ್ ಚಾರ್ಜ್. ನೀವು 20,000 ಇಲ್ದರೆ ಜೀರೋ ಪೇಮೆಂಟ್ ಅಂತ ಹೇಳೋದಷ್ಟೇ. 20,000 ರೂಪಾಯಿ ಕಟ್ಟಬೇಕು. 20,000 ನೀವು ಒಂದ್ ತಿಂಗಳು ವರ್ಷಕೊಂಡ್ಬಿಟ್ಟು ಎರಡನೇ ತಿಂಗಳು ತಗೊಂಡೋಗಿ ಅವ್ರಿಗೆ ಬಿಟ್ಬಿಡ್ತೀರಾ. ರೋಡಲ್ಲಿ ಅಲ್ಲೆಲ್ಲಾರು ಕೆಟ್ಟೋಯ್ತು ಅಂದ್ರೆ ಅಲ್ಲೇ ಬಿಟ್ಬಿಡ್ತೀರಾ, ಅವ್ರು ಎಳ್ಕೊಂಡು ಹೋಗ್ಬೇಕು. ಎಳ್ಕೊಂಡು ಹೋಗಿದ್ದು ಆಗಿದ ತಕ್ಷಣ ನಿಮ್ಗೆ ಮುಗ್ದೋಯ್ತು ಅನ್ಕೊಂಬೇಡಿ. ಚೆಕ್ ಹಾಕ್ತಾರೆ, ಚೆಕ್ ಬೌನ್ಸ್ ಮಾಡ್ತಾರೆ, ನಿಮ್ಮನ್ನ ಕೋರ್ಟ್ಗಳು ಹೆಂಗ್ ಮಾಡ್ತಾರೆ, ಸಿಬಿಲ್ ತಂದಿಕ್ತಾರೆ. ನೀವೇನಾದ್ರೂ ಜೀರೋ ಪೇಮೆಂಟ್ ಗಾಡಿ ತಗೊಂಡ್ರೆ ಸಿಬಿಲ್ಲು ನಿಮ್ಗೆ 500ರಲ್ಲಿ ಇರುತ್ತೆ. ನೀವು ಮತ್ತೆ ನೀವು ಬೆಂಗಳೂರಲ್ಲ ಕರ್ನಾಟಕದಲ್ಲಿ ಎಲ್ಲಿ ಸುತ್ತರೂ ನಿಮ್ಗೆ ಒಂದು ಲೋನು ಸಿಗಲ್ಲ. ಈ ಮಾತು ಪ್ರಾಮಾಣಿಕವಾಗಿ ನಿಮ್ಗೆ ಹೇಳ್ತಾ ಇರೋದು. ಅಂತವ್ರಿಗೆ ಅವರು ಹುಡುಕಿ ಹುಡುಕಿ ಕೊಡ್ತಾ ಇರೋದು. ಸಿಬಿಲ್ ಇರೋರ್ಗೆ ಯಾಕೆ ಕೊಡ್ತಾ ಇಲ್ಲ? ಕೊಡ ಕೇಳಿ ನೋಡೋಣ.
ಅಂದ್ರೆ ಮುಚ್ಕೊಂಡು ಕ್ಯಾಶ್ ಅಂಡ್ ಕ್ಯಾರಿ ಕೊಟ್ಟು ತಗೊಂಡೋಗು ಅಂತೀರಾ?
ನಿಮ್ಮ ಹತ್ರ ಕೆಪಾಸಿಟಿ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ರಿ. ಯಾರೋ ಹೇಳ್ತಾರೆ, ಯಾರೋ ಕೇಳ್ತಾರೆ, 1 ಲಕ್ಷಕ್ಕೆ 3 ಸಾಲ, ದುಡ್ಡಿಲ್ಲ, ಏನಿಲ್ಲ, ಅದಿಲ್ಲ, ಇದಿಲ್ಲ. ದಯವಿಟ್ಟು ನಿಮ್ ಕಾಲಿಟ್ಕತ್ತೀನ್ರವ.
ಅಲ್ಲ ಅಲ್ಲ, ನನಗೆ ನೀವ್ ಹೇಳ್ತಾರಿ ಅಪ್ಪ ನೀನ್ ಲೋನ್ ಎಲ್ಲ ತಗೋಬೇಡ ಕಣೋ, ಕಾರೇ ತಗೋಬೇಡ ಅಂತ ಕೇಳಿ ಏನಕ್ಕೆ ಕೇಳ್ತೀರಿ ಅಂದ್ಬಿಟ್ಟು ನನ್ಗೆ ಇವಾಗ ಗೊತ್ತಾಯ್ತು.
ಅದಕ್ಕೆ ಸಾಲ ತಗೊಂಬಾರ್ದು, ಸಾಲ ಸೂಲಕ್ಕೆ ಸಮಾನ.
ಓಕೆ, ನನಗೆ ಕಮ್ಮಿ ಆದ್ರೂ ಪರವಾಗಿಲ್ಲ, ನನಗೆ ಫುಲ್ ಕ್ಯಾಶ್ ಕಾರ್ ಕೊಡಿಸ್ಲಿ.
ತಗೊಂಬೇಡಿ, ಬರೋ ವರ್ಷ ತಗೊಳ್ಳಿ, ದುಡ್ಡು ಹಂಚ್ಕೊಂಡ್ ತಗೊಳ್ಳಿ. ಆದ್ರೆ ಅಮಾಯಕರನ್ನೇ ಬಲಿ ತಗೊಂತಾ ಇರ್ತಾರ ಅವರು. ಸಿಗಾಕೊಂಬೇಡ್ರಿ, ನನ್ನ ಮಾತನ್ನ ಕೇಳಿ. ನಾಳೆ ದಿವಸ ಸಿಗಾಕೊಂಡಾಗ ಇವ್ನ ಯಾರು ಹೇಳ್ದ ಶಂಕರಪ್ಪ ಸಿಟಿ ನ್ಯೂಸ್ ಕನ್ನಡದವನು ಅನ್ಕೋತೀರಾ. ಮೋಸ ಮೋಸ ಮೋಸ. ಹೋಗಿ.
ನೆಕ್ಸ್ಟ್ ಕಾರ್ ಹೇಳಿ. ಜೆನ್ನು ವೈಟ್ ಕಲರ್, ಇದ್ರ ಬಗ್ಗೆ ಹೇಳಪ್ಪಾಜಿ.
ಇದು 2004, ಓಕೆನಾ?
ನನ್ನ ಫೇವ್ರೆಟ್ ಕಾರ್, ಒಳ್ಳೆ ಒನ್ ಟೈಮ್ ಅಲ್ಲ ಸೂಪರ್ ಕಾರ್ ಎಲ್ಲ ಇದು.
ಏ ಇದು ಗುರು, ಅದು ರೇಸಿಂಗ್ ಕಾರ್ ಗುರು.
ಒಳ್ಳೆ ಇದು ಮ್ಯಾಗ್ ವೀಲ್ ಅಲ್ಲಿ ಹಾಕ್ಸ್ಬಿಟ್ರಂತೂ ಸಕ್ಕತ್ ಸಿಸ್ಟಮ್ ಆಯ್ತಾ?
ಏನೋ ಐತೆ, ಸಿಸ್ಟಮ್ ಇದೆ.
ಸರಿ ಹೇಳ್ರಿ, ಮಾಹಿತಿ ಹೇಳ್ರಿ ಇದ್ರ ಬಗ್ಗೆ, ನಿಖರವಾದಾಗ ಹೇಳಿ.
ಇದು ಮಾಲೀಕರು ಬಂದು ಎರಡಾಗಿದ್ದಾರೆ,
ಓಕೆ
ಎರಡು ಮಾಲೀಕರಾಗಿದ್ದಾರೆ. ಇದು 2004 ಮಾಡ್ಲು.
Okay.
FC insurance ಎಲ್ಲ ರನ್ನಿಂಗ್ ಇದೆ. ಈ ಗ್ಲಾಸು ಏರ್ ಕ್ರ್ಯಾಕ್ ಬಿಟ್ಟಿದೆ. ಬೇಕು ಅಂದ್ರೆ ಹಾಕೊಡ್ತೀವಿ, ಬೇಡ ಅಂದ್ರೆ ಹಂಗೆ ಕೊಡ್ತೀವಿ.
ಓ ಸೂಪರ್ ಅಪ್ಪಾಜಿ, ಕಾಣಿಸೋದಿಲ್ವಲ್ಲಪ್ಪ, ನೀವು ಬಾಯ್ ಬಿಟ್ಟು ಹೇಳ್ಬಿಡ್ರಿ.
1,20,000ಕ್ಕೆ ನಿಮ್ಗೆ ಗಾಡಿನ ಕೊಡ್ತೀವಿ.
1,20,000
ಅದೇನಿಲ್ಲ, ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ನೋಡಿ ಎಲ್ಲ ಹೆಂಗಿದೆ ಗೊತ್ತಾ?
ಎಲ್ಲ ಚೆನ್ನಾಗೈತೆ.
ಹೆಂಡತಿ ಮಕ್ಕಳು, ಎರಡು ಮಕ್ಕಳು, ಗಂಡ ಹೆಂಡತಿ ಸೂಪರ್ ಕುತ್ಕೊಂಡು ಹೋಗ್ಬೋದು.
ಸಂಬಂಧಿಕರೆಲ್ಲ ಅವ್ರ ಇದಕ್ಕೆ. ಸಂಬಂಧಿಕರು
ಎಲ್ಲ ಇದಾರಪ್ಪ, ಅಪ್ಪ ಅಮ್ಮ ಎಲ್ಲ ಇದಾರೆ. ನಾವು ಅಪ್ಪ ಅಮ್ಮ ಇಲ್ಲದ ಗಾಡಿ ಮಾರಲ್ಲ. ಅದಕ್ಕೆ ನಾವು ಜೀರೋ ಪೇಮೆಂಟ್ ಅಂತ ಹೇಳಲ್ಲ. ನೀವು ಕೇಳ ಕೆಪಾಸಿಟಿ ಕಳ್ಕೊಂಡ್ಬಿಟ್ಟಿರ್ತಾರೆ.
ಕ್ಯಾಶ್ ಕೊಟ್ಟು ತಗೊಂಡೋಗಿ.
ನೀವು ಜೀರೋ ಪೇಮೆಂಟ್ ಕೊಟ್ಟಿದೀವಿ ಅನ್ಬಿಟ್ಟೆ, ಏ ಹೋಗ್ರಿ ರೀ ಕೊಡ್ತೀವ್ರಿ ಅಂತಾರೆ. <laughs>
ಸೂಪರ್ ಅಪ್ಪಾಜಿ. ಲಾಸ್ಟ್ ಫೈನಲ್
ಏ 1.20ಗಿನ್ನ ಕಮ್ಮಿ ನಾವು ಕೊಡಕ್ಕಾಗಲ್ಲ.
ನಮ್
ಅದು ನಾವು ದುಡ್ಡು ಕೊಟ್ಟಿದ್ದೀವಿ ಗುರು.
ಚಾನಲ್ಗೋಸ್ಕರ.
ಆಯ್ತು, ಏನೋ ಬಂದು ಅವ್ರು ಕುತ್ಕೊಂಡು ಮಾತಾಡ್ದಾಗ ಮಾತಾಡೋಣ.
ಏನ್ ಹೊಡೈತದು?
ನನ್ನ ಅಂದಾಜು 1,05,000 ಹೊಡೈತಿ.
ಸರಿ, ಎಷ್ಟು ಕಾರ್
ಇದು 11, ಇದು ಆಲ್ಟೋ K10 petrol ಗಾಡಿ.
ನಾವೇನ್ ಮಾಡ್ಲಾ?
ಆಲ್ಟೋ
ಟೈರ್ ಏನ್ರಿ ಹಿಂಗೈತೆ ಹೊಸದು?
ಹೊಸ ಟೈರಮ್ಮ ಅದು, ಹೊಸ ಟೈರೇ ಅದು.
ಓಕೆ ಹೇಳಪ್ಪಾಜಿ. ಸರಿ, ಮಾಹಿತಿ ಹೇಳಿ.
ಇದು ಹೊಸ ಟೈರು, 11 ಮಾಡ್ಲು. ಇದಕ್ಕೂ 3 ಓನರ್ ಆಗಿದ್ದಾರೆ. 1,80,000ಕ್ಕೆ ಕೊಟ್ಬಿಡ್ತೀವಿ. Power window, AC, power steering.
1,80,000ಕ್ಕೆ genuine car. ಒಂದು ಮಾತ್ರ ನಿಜ, ಜೆನ್ಯನ್ ಕಾರ್ಸ್ ನಮ್ಮ ಮಂಜುಶ್ರೀಲೇ ಸಿಗೋದು.
ಸರ್, ನಾವು ಕೊಟ್ರು ಫುಲ್ ಕ್ಯಾಶ್ ಅಲ್ಲಿ ಕೊಟ್ಟು 5 ವರ್ಷ ಬಿಟ್ಟು ಮಾರ್ಕೊಂಡ್ರು ಅವ್ರಿಗೆ ದುಡ್ಡಾಗುತ್ತೆ ಸರ್.
ಹಾ,
ಬನ್ನಿ, 1 ಲಕ್ಷಕ್ಕೆ ಮೂರು, ನೀವು ಜೀರೋ ಪೇಮೆಂಟ್ ಬನ್ನಿ ಅಂತ ಕರೆದು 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 ಜನಗಳನ್ನ ಯಾಮಾರಿಸಿ ಇದಿರಲ್ಲ ಹೂವ ಇಟ್ಕೊ ಬರಲ್ಲ ಸಾರ್. ನಾವು ಪ್ರಾಮಾಣಿಕವಾಗಿ ನಮ್ಮ ಹೆಂಡತಿ ಮಕ್ಳು ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರನಾದ್ರೂ ಇದಕ್ಕಾರ ಎದ್ರಕೊಂಡ್ ನಾವು ಬಾಳ್ತೀವಿ. ಯಾರಿಗೋ ಎದ್ರಕೊಂಡ್ ಬಾಳಿ ಸುಳ್ಳು ಹೇಳ ಅಂತದ್ ಏನಿಲ್ಲ. ಬೇಕಾರ್ ತಗೊಳ್ಳಿ, ಬ್ಯಾಡ್ದವ್ರು ಹೋಗ್ಲಿ, 100 ಕಡೆ ಹೋಗಿ ವಿಚಾರಿಸ್ಕೊಂಬಂತ ತಗೊಳ್ಳಿ, ನಮ್ದೇನು ಅಡ್ಡಿ ಇಲ್ಲ.
ಸೂಪರ್. ಓಕೆ, ನೆಕ್ಸ್ಟ್ ಕಾರ್ ತೋರಿಸ್ತೀರಾ?
ದೇವ್ರು ಎಲ್ಲಿದ್ರು ಅನ್ನ ಕೊಟ್ಟೆ ಕೊಡ್ತಾನೆ. ತೋಳಿ, ಇಲ್ಲೊಂದೈತೆ ಟಾಟೋ ನ್ಯಾನೋ. ಇವನು ಬಡವ್ರು ಓಡಿಸ್ಕೊಳ್ಳಿ ಅನ್ಬಿಟ್ಟೇನೆ ಬಿಟ್ಟಿರೋದು. 2015, AC, power steering, Tata.
ಯಾರು
ಇಡೀ ದೇಶದಲ್ಲಿ ಎಲ್ಲ ಖಾಲಿ ಆದ್ರೂ ನಾನು ಕೊಡ್ತೀನಿ ಅಂತ ಹೇಳಿ ಒಪ್ಪಿಗೆ ಕೊಟ್ಟಂತ ಮಹಾನ್ ನಾಯಕ ಇವನು. ಈ ಗಾಡಿ ಇವನು ಗೊತ್ತಾ? AC, power steering, AC, power steering.
ಚೆನ್ನಾಯ್ತಲ್ಲ
ನೋಡಿ, ಎಲ್ಲ ಇಲ್ಲಿದೆ, ಸಿಸ್ಟಮ್ ಎಲ್ಲ ಇಲ್ಲಿದೆ, ಇಲ್ಲಿದೆ ನೋಡಿ. ಇದೇ ಸಿಸ್ಟಮ್, ಇದೇ AC.
ಎಷ್ಟಪ್ಪಾಜಿ ಹೇಳ್ತೀರಾ?
1,30,000 ಒಂದ್ಸಲ, 1,30,000 ಎರಡ್ ಸಲ, 1,30,000 ಮೂರ್ ಸಲ.
ನಮ್ಮ ಕಂಪ್ನಿ ನಮ್ದು ಚಾನಲ್ ಬಂದ್ರೆ
ಆಯ್ತು, ಇನ್ನ 2,000 ಕಮ್ಮಿ ಕೊಟ್ಬಿಡಿ.
2,000ನ? ಅದೇನೋ ಲಾಸ್ಟ್ ಟೈಮ್ ಆಫರ್ ಕೊಟ್ಟಿರಲ್ಲ, ನಮ್ ಚಾನಲ್ ಬಂದ್ರೆ 1000 ರೂಪಾಯಿ ಪೆಟ್ರೋಲ್ ಹಾಕ್ಸ್ತೀನಿ ಅಂತ.
ಗಾಡಿ AC, power steering ಅಮ್ಮ. ಉಲ್ಟಾ ಆಗಿರೋದು, ಪಲ್ಟಿ ಆಗಿರೋದು, ಹಿಂದೆ ಆಗಿರೋದು, ಮುಂದೆ ಆಗಿರೋದು ಗಾಡಿ ಕೊಡಲ್ಲ ನಾವು.
ಸರಿ, ಈ ಕಾರ್ ಬಗ್ಗೆ ಹೇಳಿ.
ಸೂಪರ್ ಗಾಡಿ.
ಇದೆ ಇದು.
ಹಾ, ಇದಾ ವ್ಯಾಗನರ್.
ಏನ್ರಿ ಕಲರ್ ಇದು ಸಖತ್ತಾಯ್ತೆ.
ಇದು ವ್ಯಾಗನರ್ ಬಂದು 2008, ಎಂಟಲ್ವಾ? 2007? ಕಟ್ ಮಾಡಿ ಬಸ್ ಅದು ಚೂರು.
ಬರಲ್ಲ, ಪರವಾಗಿಲ್ಲ, ಎಡಿಟ್ ಮಾಡ್ತೀನಿ.
ಹಾ, ಹಾಕೊಂಬಿಡಿ. ಹೇಳ, 2007, 2007, 1,35,000 ಲಾಸ್ಟ್ ರೇಟು.
ಎಷ್ಟಿದು? ಓಕೆ,
ಇದು LPGನೂ ಇದೆ. CA ನೋಡಿ, LPG ಇದೆ.
LPG ಇದೆಯಾ?
ಎಸ್, ಡಿಯೋ ಇದು
ನೋಡ್ರಿ, LPG ಗಾಡಿ. ನಾನು
ನೋಡಿ, AC, power steering ಎಲ್ಲ ಇದೆ, ಆದ್ರೆ ಪವರ್ ವಿಂಡೋ ಮಾತ್ರ ಇಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ಆಯ್ತಾ?
ಎಲ್ಲ ಡಾಕ್ಯುಮೆಂಟ್ ಇರೋ ಗಾಡಿನೇ ಮಾರೋದು. ಡಾಕ್ಯುಮೆಂಟ್ ಇಲ್ದೇ ಇರೋದು ಇವರು ಕೊಟ್ಬಿಡ್ತೀವಿ. ಹುಡುಗಾಲಿ ಶಿವಣ್ಣಂಗೆ, ಹುಡುಗಾಲಿ ಶಿವಣ್ಣಂಗೆ.
ಸರಿ, ಏನ್ ಹೇಳ್ತೀರಾ ಫೈನಲ್?
1,35,000, 1,35,000. ವ್ಯಾಗನರ್, ವ್ಯಾಗನರ್ ಇದು ಡಿಯೋ.
ನಾವು ಈ ಕಾರ್ನ ಓಕೆ ಮಾಡ್ತಾ ಇದೀವಿ. ನೆಕ್ಸ್ಟ್ ಕಾರ್ಗೆ ಹೋಗೋಣ ಬನ್ನಿ.
ಬನ್ನಿ ಬನ್ನಿ ನೋಡಿ, ಅಲ್ಲಿದೆ ಬನ್ನಿ, ಅಲ್ಲಿದೆ ಬನ್ನಿ.
ಜೆನ್ ಎಸ್ಟಿಲೋ.
ಹಾ,
ಇವತ್ತಾಕೆ ವಾಟಲ್ ನಗರದ ಮೈ ಮೇಲೆ ಬಂದಂಗ ಆಡ್ತಿದ್ದೀರಾ?
ಅವ್ರು ಒಂದ್ಸಲಿ ನಮ್ಗೆ ಬರ್ತಾ ಇರ್ತಾರೆ, ಅವ್ರು ನಾವು ನಮ್ಗೆ ಅವ್ರ ಅಭಿಮಾನಿ.
ಅಪ್ಪಾಜಿ ಅಣ್ಣವ್ರ ತರ ಮಾತಾಡ್ಬಿಡಿ. ಓಕೆ, ಹೇಳ್ರಿ ಅದ್ರ ಬಗ್ಗೆ. ಮಹಾಪ್ರಭುಗಳೇ, ಈ ಕಾರ್ ಮಾಹಿತಿ ಕೊಡಿ.
ಮಹಾಪ್ರಭುಗಳೇ ನೋಡಿ, ಗಾಡಿ ತಂದು ನಿಲ್ಸಿದ್ದೀವಿ. ಕೆಂಪು ಕಲರಿನ ಗಾಡಿ, ಕೆಂಪು ಬಣ್ಣದ ಗಾಡಿ. 1,50,000 ಕೊಡ್ತೀವಿ. ಕೆಂಪು ಬಣ್ಣದ ಕಾರು, ಕೆಂಪು ಬಣ್ಣದ car, power steering, power window, AC, 5 ವರ್ಷ FC, insurance, 1 ರೂಪಾಯಿ ಕೆಲಸ ಇಲ್ಲ, ಇಂಜಿನ್ ಕೆಲಸ ಇಲ್ಲ, ಗೇರ್ ಬಾಕ್ಸ್ ಕೆಲಸ ಇಲ್ಲ, ಟೈರ್ ಹಾಕ್ಬೇಕಾ ಇಲ್ಲ, ಇನ್ಶೂರೆನ್ಸ್ ಹಾಕ್ಬೇಕಾ ಇಲ್ಲ, ಏನು ಮಾಡ್ಬೇಕಾ ಇಲ್ಲ.
1,50,000. ಬಹಳ ಕಮ್ಮಿ, ಬಹಳ ಕಮ್ಮಿ ಕೊಡ್ತಿದ್ರ, ಬಹಳ ಕಮ್ಮಿ ಕೊಡ್ತಿದ್ರ ನೀವು.
ಬಹಳ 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 ಕಮ್ಮಿ ಕೊಡ್ತಾ ಇದ್ದೀವಪ್ಪ ನಾವು.
ಕೊನೆಯದಾಗಿ ಒಂದ್ ಪ್ರೈಸ್ ಅಲ್ಲಿ ಬಿಡಿ.
1,50,000 ಹೇಳಿದ್ದೀನಿ, ಕೊಡೋಣ ಬನ್ನಿ ಬನ್ನಿ.
ಏನ್ ನೋಡಿರ್ಬೋದು, ಏನ್ ನೋಡಿರ್ಬೋದು,
ನಮ್ಮ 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 ಸಬ್ಸ್ಕ್ರೈಬರು, ನಮ್ಮ ಫಾಲೋವರ್ಸ್ ಚೆನ್ನಾಗಿರ್ಬೇಕು ಅಷ್ಟೇ, ನಮ್ದೇನಿಲ್ಲ. ಕೊಡೋಣ ಬನ್ನಿ, ಅದಕ್ಕೆ ಏನಂತೆ ಅವ್ರಿಗಿನ್ನ ಹೆಚ್ಚ ಆಗ್ಬೋದು, ಆಗ್ಬೋದು.
ಆಗ್ಬಹುದು. ಈ ಕಾರ್ ಬಗ್ಗೆ ಹೇಳಿ ಅಪ್ಪಾಜಿ.
ಅದು 2006 ಮಾಡಲು, 1,25,000 ಕೊಟ್ಬಿಡ್ತೀವಿ.
ಓಕೆ, 1,25,000ಕ್ಕೆ.
ಮಾಲೀಕರು ಸ್ವಲ್ಪ ಜಾಸ್ತಿ ಆಗಿದ್ದಾರೆ, ಮಾಲೀಕರ ವಿಷಯ ಹೇಳಿಲ್ಲ, ಹಂಗಾಗಿ 1,25,000. AC, power steering ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಮಾಲೀಕರು ಎಷ್ಟಾಗಿರ್ಬೋದು ಅಪ್ಪಾಜಿ? ಮಾಲೀಕರು ಎಷ್ಟಾಗಿರ್ಬೋದು?
ಇದು ಮಾಲೀಕರು ಮೂರಾಗಿದ್ದಾರೆ, ಸಕ್ಕದ ಇದೆ, ಓಡಿಸೋದಕ್ಕೆಲ್ಲ ಚೆನ್ನಾಗಿದೆ. 1,30,000 ಕೊಡ್ತೀವಿ. ಅದಕ್ಕೋಸ್ಕರನೇ ನನ್ನ ಹತ್ರ ಫಾರ್ಚುನರ್ ಇದೆ, ನನ್ನ ಹತ್ರ ಇನೋವಾ ಇದೆ, ನನ್ನ ಹತ್ರ ಆಡಿ ಇದೆ.
ನೀವೇ ತಗೋಬಿಡಿ. ಅಯ್ಯಯ್ಯೋ,
ಮತ್ತೆ ಆ ಗಾಡಿ ಎಲ್ಲ ಬಿಟ್ಟು ಈ ಗಾಡಿ ಎತ್ತಬೇಕು.
ಓ ಸಾವ್ಕಾರ್ ಬಂದಿ, ಸಾವ್ಕಾರ್ ಬಂದಿ, ಸಾವ್ಕಾರ್ ಬಂದಿ ಅದೀರಿ ತಾವು.
ಎಸ್ ಎಸ್ ಎಸ್, ಆ ಗಾಡಿ ಮಾತ್ರ ಎತ್ತಲ್ಲ, ಆ ಗಾಡಿ ಮಾತ್ರ ಎತ್ತಲ್ಲ.
ಲಘುನ ಬೇರೆ ಕಾರ್ ತೋರ್ಸ್. ಓಕೆ, ಈ ಕಾರು
ಬೋಬಮ್ಮರ್ ಅವ್ರೆ, ಅವ್ರು ಬೈತಾರೆ, ಅವ್ರದ್ದು ಗಾಡಿ ಅವ್ರದ್ದು. ಬೋಬಮ್ಮರ್ ನಮ್ಗೆ ಹೊಡೆದ್ ಬಿಡ್ತಾರ ಆಮೇಲೆ.
ಸರಿ. ಪೋಲೋ ಬೇಕಾ? 2.5 ಲಕ್ಷ, 2010 ಮಾಡಲು, ಸೂಪರ್ ಆಯ್ತು ಕಾರ್ ಮಾತ್ರ. ಬೇಗ ಇಂಟ್ರೆಸ್ಟ್ ಬಂದು ತಗೊಂಬಿಡಿ, ಇಲ್ಲ ಸಿಗೋದಿಲ್ಲ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾರೆ MS ಮಗ ಯೂಟ್ಯೂಬ್ ಚಾನಲ್. ನಾನಿವತ್ತು ನಮ್ಮ ಬಾಸ್ ಆದಂತ ಶಿವಶಂಕರ್ ಸರ್ ಹತ್ರ ಬಂದಿದ್ದೀನಿ. ಅವ್ರ ಹತ್ರ ಹೊಸ ಹೊಸ ಕಾರು ನೋಡಡಿ, ಅಲ್ಲಿ
ಮಾತಾಡಿ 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 ಮಾತಾಡಿ.
ಕಾರುಗಳು ಬಂದಿದೆ ಅಂತೆ. ಕಾರುಗಳು ಏನ್ ರೇಟು? ಇವತ್ತು ಸ್ವಲ್ಪ ಫನ್ನಿ ಫನ್ನಿ ಕ್ವಶನ್ಗಳನ್ನ ನಮ್ಮ ಬಾಸ್ನ ಕೇಳ್ಬೇಕು ಅನ್ಕೊಂಡಿದೀನಿ. ರೆಡಿ ಇದ್ದೀರಾ? ಕೇಳ್ತೀನಿ, ಹೇಳ್ರಿ ರೆಡಿ. ಒಳ್ಳೊಳ್ಳೆ ಕ್ವಶನ್ಗಳು ಕೇಳ್ತೀನಿ.
ಹಾ, ರೆಡಿ.
ಅದ್ರ ಜೊತೆ ಕಾರ್ನ ಸ್ವಲ್ಪ ತೋರ್ಸೋಣ, ಸ್ವಲ್ಪ ಮನೋರಂಜಕನ ನೀವ್ ಹೇಳ್ತೀರ, ಮನೋರಂಜನಾಕಾರಿಯಾಗಿ ಮಾಡೋಣ ಇವತ್ತು. ಓಕೆನಾ?
ಆಯ್ತು ಆಯ್ತು, ಡನ್.
ಡನ್.
ಹೋಂಡಾ ಜಾಜ್, ಹೋಂಡಾ ಕಂಪ್ನಿ ಬರ್ತದಲ್ಲ, ಹೋಂಡಾ ಸಿಟಿ ಬಂದಿತ್ತಲ್ಲ, ಆ ಕಂಪ್ನಿ ಇದು ಜಾಜ್.
ಹೌದು. ಹೌದು.
ಇದು 9 ಮಾಡ್ಲು, 2009 ಮಾಡ್ಲು, 2,10,000ಕ್ಕೆ ಕ್ಲಾಸ್ 1 ಗಾಡಿ ಕೊಡ್ತಾ ಇದ್ದೀವಿ.
ಸಕ್ಕತ್ತಾಗಿದೆ ಕಾರ್,
ಓಡಿಸ್ಕೊಳ್ಳಿ, ಆಗಿದೆ ಗಾಡಿ.
ಚೆನ್ನಾಗಿದೆ.
ಯಾಕೆ ಮಳೆಯಲ್ಲಿ ನೆನಿತೀರಿ, ಬಿಸಿಲು ನಡೀತೀರಿ, ಚಳಿ ನಡೀತೀರಿ, ಬೇಗ ಬಂದು ತಗೊಂಡೋಗಿ.
ಇವಾಗ ನಿಮ್ಮ ಹತ್ರ ಸರ್ ಮೊದಲನೇದು ಪೋಲೋ, ಇದರಿಂದ ಸ್ಟಾರ್ಟ್ ಮಾಡಿ ಸರ್.
ಸರ್, ಇದು ಪೋಲೋ 2009-10 ರಿಜಿಸ್ಟ್ರೇಷನ್.
ಓಕೆ ಓಕೆ.
ಮೂರು ಜನ ಇದಕ್ಕೆ ಮಾಲೀಕರಾಗಿದ್ದಾರೆ. ಇದ್ರ ಬೆಲೆ 2,50,000.
2,50,000. ಯಾವ ಮಾಡ್ಲು ಸರ್ ಇದು?
ಇದ್ರ ಬೆಲೆ 2,50,000.
ಒಂದು ಸಾರಿ.
2009 10 ರಿಜಿಸ್ಟ್ರೇಷನ್.
ಓಕೆ.
ಮೂರು ಮಾಲೀಕರ ಗಾಡಿ, ಮೂರು ಮಾಲೀಕರ ಗಾಡಿ ಪೋಲೋ, ಆಯ್ತಾ? ಇದು ಫಸ್ಟ್ ಕ್ಲಾಸ್ ಗಾಡಿ.
ಈ ಗಾಡಿ ನಿಖರವಾದ ಬೆಲೆ ನೀವು ಹೇಳ್ಬೇಕು. ನಮ್ ಚಾನೆಲ್ ಬಂದವ್ರಿಗೆ ಎಷ್ಟು ಕೊಡ್ತೀರಾ?
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಪೆಟ್ರೋಲ್ ಗಾಡಿ ಪೋಲೋ, ಇದ್ರ ಬೆಲೆ 2,50,000, 2,50,000, ಆಯ್ತಾ?
ಓಕೆ ಓಕೆ. ನೆಕ್ಸ್ಟ್ ಗಾಡಿ ಯಾವ್ದು ಅಂತ ಹೇಳಿ.
ನೆಕ್ಸ್ಟ್ ಗಾಡಿ ರೆಡ್ ಗಾಡಿ, ರೆಡ್ ಗಾಡಿ, ರೆಡ್ ಗಾಡಿ.
ವಾಟಾಳ್ ನಾಗರಾಜ್ ಮೈ ಮೇಲೆ ಬಂದಂಗ ಆಗ್ತಿದ್ರು. ಓಕೆ,
ಇದು ಪೆಟ್ರೋಲ್ ಗಾಡಿ, ರೆಡ್ ಗಾಡಿ.
ಕರೆಕ್ಟ್. ಏನ್ ನೋಡಿದೆ ಅದು?
1 ಲಕ್ಷ, 1,10,000, 1,05,000 ಇಷ್ಟೆಲ್ಲ ಓಡಿರುತ್ತೆ.
Okay, next car.
ಇದು 2009 ಮಾಡ್ಲು.
ಓಕೆ,
ಇದು 2009 ಮಾಡ್ಲು.
ಓಪನ್ ಇಲ್ಲ.
ಇದ್ರ ಬೆಲೆ ಬಂದು 2,30,000, 2,30,000.
2,03,000 ಒಂದ್ಸಾರಿ.
ಮೂರು ಮಾಲೀಕರ ಗಾಡಿ, ಮೂರು ಮಾಲೀಕರ ಗಾಡಿ.
ಓಕೆ, ಏನ್ ನೋಡಿದೆ?
90,000 ಹೊಡಿದೆ, 90,000 ಹೊಡಿದೆ.
ಓಕೆ, ನೆಕ್ಸ್ಟ್ ಕಾರು ಇನ್ನೊಂದು ಸ್ವಿಫ್ಟ್. ಇದರ ನಿಖರವಾದ ಬೆಲೆ ಹೇಳಿ.
ಇದರ ನಿಖರವಾದ ಬೆಲೆ ಇದು 2007 ಮಾಡ್ಲು.
ಓಕೆ
ಇದು ಕೂಡ ಪೆಟ್ರೋಲ್ ಗಾಡಿ.
ಓಕೆ
ಇದ್ರ ಬೆಲೆ ಬಂದು 2,30,000ಕ್ಕೆ ಕೊಡ್ತಾ ಇದ್ದೀವಿ, ಆಯ್ತಾ?
ಓಕೆ.
ನಿಮಗ್ ಬೇಕಿದ್ರ ನಿಮ್ಗಿನ್ನ 5,000 ಕಮ್ಮಿ ಕೊಡ್ತೀವಿ.
ನಮ್ ಚಾನೆಲ್ ಬರೋರಿಗೆ 10,000 ಕಮ್ಮಿ ಕೊಡ್ಬೇಕು ನೀವು.
ನಿಮ್ಮ ಚಾನಲ್ ಇಂದ ಬಂದವ್ರಿಗೆ 10,000ನೇ ಕಮ್ಮಿ ಕೊಟ್ಬಿಡ್ತೀನಿ. ನಂದೇನ್ ಹೋಗ್ಬೇಕಾಗಿದೆ, ಹಂಗೆ ಕೊಟ್ಬಿಡ್ತೀನಿ ಬಿಡಿ, ತಗೊಂಡೋಗ್ಬಿಡಿ ಬಂದ್ಬಿಟ್ಟು.
ಗಾಡಿ ಬಾ. ಏ ಗಾಡಿ ನಂಬರ್ ಸಕ್ಕತ್ತಾಗಿದೆ ಗಾಡಿ.
2,30,000 ಪೆಟ್ರೋಲ್ ಗಾಡಿ ಸ್ವಿಫ್ಟ್.
ಓಕೆ,
ಈಗ ನ್ಯಾಚುರಲ್ ಆಗಿ ಮಾತಾಡ್ತೀನಿ, ಬೈಗಿ ಕಂಬಿಟ್ಟವ್ರು ಇವ ಏನಪ್ಪ ಇವ್ ನಿಂಗೆ ಅಂತ.
ಹ್ಯಾಂಗ್ ಮಾಡ್ತೀನಿ.
ನಾಲ್ಕ್ ಟೈರುನು ಹೊಸ ಟೈರು, ಎಲ್ಲಾ ಗಾಡಿದು ಚೆನ್ನಾಗಿದೆ.
ಓಕೆ,
ಈ ಗಾಡಿಲಿ ಯಾವ್ದು ಡ್ಯಾಮೇಜ್ ಇಲ್ಲ. ನಾವು ಈ ಗಾಡಿನ
ಹೇಳಿ, ಲಾಸ್ಟ್ ಫೈನಲ್ ಎಷ್ಟು ಕೊಡ್ತೀರಾ?
ಇದು 2,30,000ಕ್ಕೆ ಕೊಡ್ತೀವಿ.
ಸರಿ, ನಾ ಇನ್ನೊಂದು ಕ್ವಶನ್ ಕೇಳ್ಬೇಕು ನಿಮ್ಮ ಹತ್ರ. 1 ಲಕ್ಷಕ್ಕೆ 3 ಗಾಡಿ ಏನೋ ಸಿಗ್ತದ ನಿಮ್ಮ ಹತ್ರ?
ಈ 1 ಲಕ್ಷಕ್ಕೆ ಮೂರ್ ಗಾಡಿ ಏನು, ನಾಲ್ಕು ಗಾಡಿನೂ ಕೊಡ್ತಾರೆ. ಅದನ್ನ ತಗೊಂಡೋಗಿ ಶಿವಾಜಿನಗರದಲ್ಲಿ ತಗೊಂಡೋಗಿ ಬಿಟ್ಬಿಟ್ಟು ಬರ್ಬೇಕು. ಒಂದು ಕ್ರೈನ್ ತಗೊಬೇಕು, ಆ ಕಡೆ ಒಂದು ಈ ಕಡೆ ಒಂದು ಲಾಕ್ ಮಾಡ್ಕೊಂಡು ಹೇಳ್ಕೊಂಡೋಗಿ ತಗೊಂಡೋಗಿ ಅಲ್ಲಿ ಬಿಡ್ಬೇಕು.
ಅಲ್ಲ ಅಪ್ಪಾಜಿ,
ಅಂತ ಗಾಡಿನ ನಾಲ್ಕು ಗಾಡಿ ಕೊಡ್ತಾರೆ, ನಾಲ್ಕು ಗಾಡಿ ಕೊಡ್ತಾರೆ. ನಾವು ಅಂತ ಗಾಡಿ ಇಟ್ಟಿಲ್ಲ, ನಾವು ಕೊಡಲ್ಲ.
ಅಲ್ಲ,
ನಾವು 1 ಲಕ್ಷಕ್ಕೆ ಒಂದೇ ಗಾಡಿನೇ ಕೊಡೋದು. ಓಡಾಡೋ ಗಾಡಿನ, ನಿಲ್ಸೋ ಗಾಡಿನ, ನಿಂತಿರೋ ಗಾಡಿನ ನಾವು ಕೊಡಲ್ಲ.
ಇವಾಗ ನಿಮ್ಮ ಹತ್ರ ಕಮ್ಮಿ ಬೆಲೆ ಕಾರ್ ಇಲ್ವಾ?
ಕಮ್ಮಿ ಬೆಲೆದಿದೆ, ಕಮ್ಮಿ ಬೆಲೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಓಕೆ
ಆದ್ರೆ ನಾವು ರೋಡಲ್ಲಿ ಓಡಾಡಬೇಕು, ಇನ್ನೊಂದ್ಸಲಿ ಬರ್ಬೇಕು, ಅವ್ರು ನಮ್ಮ ಹತ್ರ ಬಂದು ಇನ್ನೊಂದ್ಸಲಿ ಗಾಡಿ ತಗೊಬೇಕು. ಅಂತ ಗಾಡಿನ ನಾವು ಕೊಡೋದು ನಾವು.
ಓಕೆ ಅಪ್ಪಾಜಿ, ನೆಕ್ಸ್ಟ್ ಕಾರು
ಓಕೆ, ಇದು 2009 ಮಾಡ್ಲು.
ಯಾವ್ದು ಇದು ಕಾರ್? ಇದು
ಇದು ಸ್ಯಾಂಟ್ರೋ, ಸ್ಯಾಂಟ್ರೋ, ಸ್ಯಾಂಟ್ರೋ 1,60,000ಕ್ಕೆ ಸ್ಯಾಂಟ್ರೋ ಗಾಡಿ 1,60,000 ಕೊಡ್ತೀವಿ.
ಸ್ಯಾಂಟ್ರೋ. ಓ ಸೂಪರ್, ಸ್ಯಾಂಟ್ರೋನ ಹುಡುಕ್ತಾರೆ ಸರ್. ದಿಢೀರಂತ 40,000 ರೂಪಾಯಿ ಇಳಿಸ್ಬಿಟ್ರು. ಐ ಸಖತ್ತೈತೆ.
ನಮ್ಮ ವ್ಯೂವರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ಫ್ರೆಂಡ್ಸ್ಗೆ 1,60,000 ಕೊಡ್ತೀವಿ.
ಓಕೆ, ಈ ಗಾಡಿ ಬಗ್ಗೆ ಹೇಳಿ.
ಇದು ಮಾಲೀಕರು ಆರು ಮಾಲೀಕರಾಗಿದ್ದಾರೆ.
ಓಕೆ,
ಇದು ಜೆನ್ ಎಸ್ಟಿಲೋ. ಇದು ಈ ನಿಖರವಾದ ಬೆಲೆ 1,20,000 ಕೊಟ್ಬಿಡಿ.
ನಿಖರವಾದ ಬೆಲೆ ಹೇಳಿ.
ಫಸ್ಟ್ 1,20,000.
1,20,000. ಎಷ್ಟು ಓಡೈತೆ?
1 ಲಕ್ಷ ಓಡಿರುತ್ತಪ್ಪ ಪೆಟ್ರೋಲ್ ಗಾಡಿ, ದುಡ್ಡು ಯಾರಪ್ಪ ಹಾಕ್ತಾರೆ?
ರೆಡಿ ಕಲರ್ ಸಖತ್ತೈತೆ,
ಸಲ್ಲ ಪರ್ಪಲ್ ಕಲರ್ ಚೆನ್ನಾಗಿದೆ. 1.60, 1,20,000 ಕೊಡ್ತೀವಿ.
ಪರ್ಪಲ್ ಅಲ್ಲ ಪಿಂಕ್ ಇದು.
ಇನ್ನ ಬೇಕ, ಇನ್ನ ಕಮ್ಮಿ ಕೇಳಿದ್ರು ಅಂದ್ರೆ 1.15ಕ್ಕೂ ಕೊಟ್ಬಿಡ್ತೀವಿ. ಯಾರಾದ್ರೂ ಇದ್ರೆ ಜೆನ್ ಎಸ್ಟಿಲೋ ಬೇಕು ಅನ್ನೋರು ಇದ್ರೆ ಪವರ್ ಸ್ಟೇರಿಂಗ್ ಇದು.
ನಿಮ್ ಚಾನಲ್ ಸಬ್ಸ್ಕ್ರೈಬರ್, ನನ್ನ ಚಾನಲ್ ಸಬ್ಸ್ಕ್ರೈಬರ್ ಎಷ್ಟು ಕೊಡ್ತೀರಾ?
ಎಲ್ಲ ನನ್ನ ಚಾನಲ್ ನಿನ್ ಚಾನಲ್ ಅಂತ ಏನಿಲ್ಲಪ್ಪ, MS ಮಗ ಚಾನಲ್ಗೂ ಮಾಡ್ತಾರೆ. ಯಾಕೆ ಚಿಂತೆ ಮಾಡ್ತೀಯ ನೀನು?
ಓಕೆ ಅಪ್ಪ,
ನಾನೇ ಹೇಳ್ತೀನಿ, ಎಲ್ಲ ಅವ್ರಿಗೂ ಮಾಡ್ರಪ್ಪ, ಇದಕ್ಕೇನ್ ದುಡ್ಡು ಕೊಡ್ಬೇಕಾಗಿಲ್ಲ. ಅವ್ರಿಗೂ ಮಾಡಿದ್ರು ದುಡ್ಡು ಕೊಡ್ಬೇಕಾಗಿಲ್ಲ, ನನಗ್ ಮಾಡಿದ್ರು ದುಡ್ಡು ಕೊಡ್ಬೇಕಾಗಿಲ್ಲ. ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಬರೋರು ಎಲ್ರಿಗೂ ಮಾಡಿ, ಎಲ್ರಿಗೂ ಚೆನ್ನಾಗಿರ್ಲಿ, ಎಲ್ರೂ ಇರ್ಲಿ.
ಒಳಗ್ ಚೆನ್ನಾಗೈತಪ್ಪಾಜಿ,
1.20, 1.15 ಕೊಡ್ತೀವಿ.
ಒಳಗ್ ಸಖತ್ತೈತೆ ಇಂಟೀರಿಯರ್ ಒಂದು.
ಎಲ್ಲ ಚೆನ್ನಾಗಿದೆ, ಏನಾಗಿಲ್ಲ. ಮಾಲೀಕರು ಮಾತ್ರ ಜಾಸ್ತಿ ಆಗಿದ್ದಾರೆ.
ಸರಿ, ಈ ಕಾರ್ ಬಗ್ಗೆ ಹೇಳಿ.
ಹಾ, ಇದು ಹುಂಡೈ ಗೆಟ್ಜು 2007, 2007, 2007, 2007, top end model, top end model 1,30,000, 1,30,000, 1,30,000.
ವಾವ್, 7 ಮಾಡ್ಲಾ? ಒಂದ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ. ಏನು ಹರಾಜಾಗ್ತಿದ್ಯಾ?
ಇಲ್ಲ, ನಾನು ಹೇಳೋದೇ ಹಂಗೆ.
ಏನ್ ಫುಲ್ ಎನರ್ಜಿ ಆಗಿದ್ದೀರಾ, ಸ್ವಲ್ಪ ಕುಟ್ಬಿಟ್ಟೆಲ್ಲ ಮಾತಾಡ್ರಿ.
1.30,
ಅಲ್ಲ, ನೀ ತರ ಕುಟ್ಟು ಮಾತಾಡ್ರೆ ಸ್ವಲ್ಪ ಇದಾಗೋದು.
1.30. ಜನ ಬೈತಾರ್ರಿ, ಯಾಕ್ರಿ ಕುಟ್ಟು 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 ಕುಟ್ಟಿ ಮಾತಾಡೋದು? ಜನ ಗೊತ್ತು ನನ್ನ ಸ್ವಭಾವ ಅರ್ಥ ಮಾಡ್ಕೊಂಡ್ಬಿಟ್ಟು ಅಷ್ಟಿಲ್ದಲೇ ನನ್ನನ್ನ ಇಷ್ಟು ಇಲ್ಲಿವರೆಗೂ ತನ್ನಿಲ್ಸವ್ರ ನಮ್ಮ ದೇವತೆಗಳು, ನಮ್ಮ ದೇವ್ರುಗಳು ಮಾಡೇ ಮಾಡ್ತಾರೆ. ಪಾಪ ಅಂಕಲ್ ವಯಸ್ಸಾಗ್ಬಿಟ್ಟಿದೆ, ಅಷ್ಟು ಕಷ್ಟ ಬೀಳ್ತಾವ್ರೆ ಅಂತ ಹೇಳ್ಬಿಟ್ಟು ಒಂಚೂರು ಕನಿಕರ ಐತೆ, ಅದಕ್ಕೇನೆ ಬೈಕೊಂಡ್ರು ಸಬ್ಸ್ಕ್ರೈಬ್ ಮಾಡ್ತಾರೆ. ನೀವ್ ಅನ್ಕೊಂಡಂಗಲ್ಲ ನೋಡಿ, ಈ ವಿಡಿಯೋದಲ್ಲಿ ನಿಮ್ಗ್ ನಾನು 500 ಸಬ್ಸ್ಕ್ರೈಬ್ ತೋರಿಸ್ತೀನಿ ನಾನು.
ಸೂಪರ್ ಅಪ್ಪಾಜಿ.
ಯೂಟ್ಯೂಬ್ ಅಲ್ಲಿ 1,000 ಫಾಲೋವರ್ಸ್ ತೋರಿಸ್ತೀನಿ.
ಓಕೆ,
ಈಗ ಬರ್ದಿಕೊಳ್ಳಿ, ನಿಮ್ಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಆಮೇಲೆ ಕೇಳಿ.
ಹೌದಾ? ಸರಿ ಅಪ್ಪಾಜಿ, ಲಾಸ್ಟ್ ಪ್ರೈಸ್.
ಯಾಕೆ ಗೊತ್ತಾ?
ಹಾಂ,
ಕಾನ್ಫಿಡೆನ್ಸ್ ನನಗೆ.
ಹ್ಞೂ,
ನನಗೆ ಲಾಕ್ ಡೌನ್ ಇಂದ ಇಲ್ಲಿವರೆಗೂ ಬೆಳೆಸಿ ಅನ್ನ ಹಾಕಿದ್ದಾರೆ.
ಹೌದು,
ಅವ್ರ ಮೇಲೆ ನನಗೆ ಕಾನ್ಫಿಡೆನ್ಸ್. ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ಶಂಕರಣ್ಣ ಶಂಕರಣ್ಣ ಶಂಕರಣ್ಣ, ಮಳೆ ನೆನಿಬೇಡ, ಬಿಸಿಲಲ್ಲಿ ಒಣಗ್ ಬೇಡ, ಚಳಿಲಿ ನಡಗ್ ಬೇಡ, ಆ ತರ ಗಾಡಿಗಳನ್ನೇ ನಾನು ಜನಗಳಿಗೆ ಕೊಡೋದು, ಆ ತರ ಗಾಡಿಗಳನ್ನೇ ಜನಗಳಿಗೆ ಕೊಡೋದು.
ಸೂಪರ್ ಅಪ್ಪಾಜಿ.
ಬನ್ನಿ ಮುಂದಿನ ಗಾಡಿಗೆ ಹೋಗೋಣ.
ಸರಿ, ಇದೇ ಹೇಳ್ರಿ ಲಾಸ್ಟ್ ಪ್ರೈಸು.
1.25 ಕೊಟ್ಬಿಡ್ತೀನಿ ಬಿಡಿ.
1.25ಕ್ಕ? ಓಕೆ, ಲಾಸ್ಟ್ Hyundai Getz 1.25ಕ್ಕೆ ಕೊಡ್ತಾರಂತೆ.
Hyundai Getz, Hyundai Getz Santro company ಬಂತಲ್ಲ ಹುಂಡೈ ಗೆಟ್ಜು, ಆ ತರ ಇದು ಟಾಪ್ ಎಂಡ್ ಮಾಡ್ಲು ಇದು ಆಯ್ತಾ?
ಟಾಪ್ ಎಂಡಾ?
ಸಕ್ಕತ್ತಾಗಿದೆ, AC ಪೋಸ್ಟರ್ ಪವರ್ ಎಲ್ಲ ಐತೆ.
okay ಅಪ್ಪಾಜಿ.
CITY NEWS KANNADA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವಶಂಕರ್. ಇವತ್ತು ಮಂಜುಶ್ರೀ ಆಫೀಸ್ನಲ್ಲಿ ಸುಮಾರು ಗಾಡಿಗಳಿದ್ದು ಆ ಗಾಡಿಗಳನ್ನ ವಿಡಿಯೋ ಮಾಡಿ ತೋರಿಸೋ ಅಂತ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಷ್ಟು ವರ್ಷಗಳ ಕಾಲ ನನಗೆ ಸಬ್ಸ್ಕ್ರೈಬು, ಫಾಲೋವರ್ಸು, ಕಾಮೆಂಟು, ಲೈಕು ಎಲ್ಲ ಮಾಡ್ಕೊಂಡ್ ಬಂದಿದ್ದೀರಾ. ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಮಾಡ್ತಾ ಇದ್ದೀರಾ, ಯಾಕೆ? ನನ್ನಲ್ಲಿ ಏನಾದ್ರು ತಪ್ಪೇನಾದ್ರು ಕಂಡುಹಿಡ್ದಿದ್ದೀರಾ ನೀವು? ನಾನೇನಾದ್ರು ತಪ್ಪಾಗಿ ಏನಾದ್ರು ನಡ್ಕೊಂಡಿದ್ದೀನಾ? ನಾನು ಯಾರಿಗಾದ್ರೂ ಮೋಸ ಮಾಡಿದ್ದೀನಾ? ಯಾರಿಗಾದ್ರೂ ಸುಳ್ಳು ಹೇಳಿದ್ದೀನಾ?
ಇಲ್ಲ.
ಈ ವಯಸ್ಸಾದ್ರೂ ಒಳ್ಳೊಳ್ಳೆ ಗಾಡಿನ, ಒಳ್ಳೊಳ್ಳೆ ಕಂಟೆಂಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಮತ್ತೆ ಯಾಕೆ ತಡ ಮಾಡ್ತೀರಾ ನೀವು? ವಿಡಿಯೋ ನೋಡಿದ ತಕ್ಷಣನೇ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಫಾಲೋ ಆಗಿ ಫೇಸ್ಬುಕ್ ಅಲ್ಲಿ, ಹಾಗೆ ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ಫಾಲೋ ಆಗಿ. ನಮ್ಮಲ್ಲಿ ಏನಾದ್ರು ತಪ್ಪಿತ್ತು ಅಂದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನೆಗೆಟಿವ್ ಆಗಾರ ಹಾಕಿ, ಪಾಸಿಟಿವ್ ಆಗಾರ ಹಾಕಿ, ನೋ ಪ್ರಾಬ್ಲಮ್. ಈ ಕಡೆ ಹೊಡೆದ್ರೆ ಈ ಕಡೆ ಹೊಡೀರಿ ಅಂತೀನಿ, ನನ್ಗೇನು ತೊಂದರೆ ಇಲ್ಲ. ಒಟ್ನಲ್ಲಿ ಏನು ಅಂತ ಹೇಳಿದ್ರೆ ನೀವು ನಮಗೆ ಬೆಂಬಲಿಸ್ಬೇಕು, ನಮ್ಮ ವಿಡಿಯೋನ ಬೆಂಬಲಿಸ್ಬೇಕು. ಬೇರೆಯವ್ರ ತರ ನಾವಲ್ಲ, ನಮ್ದೇ ಆದ ಡಿಫ್ರೆಂಟ್. ಬೇರೆಯವ್ರು ಹೇಳ್ದಂಗೆ ನಾವ್ ಹೇಳಲ್ಲ, ನಮ್ದೇನ್ ಹೇಳ್ತೀವೋ ಅದೇ ರೀತಿನೇ ನಾವು ನಡ್ಕೊಂತೇವೆ. ಬನ್ನಿ ಗಾಡಿಗಳು ನೋಡೋಣ. ಜಾಸ್ತಿ ಟೈಮ್ ಮಾತಾಡಿ ನಿಮ್ಗೆ ತಲೆ ತಿನ್ನೋಷ್ಟು ಕೆಲಸ ನಾನು ಮಾಡಲ್ಲ. ಬನ್ನಿ ಗಾಡಿ ನೋಡೋಣ, ತೋರಿಸ್ತೀನಿ. ಬರ್ತೀರಾ ತಾನೇ? Yes, come.
ಸಾವ್ಕಾರ್ರೆ ಹೇಳ್ರಿ, ಓಮ್ನಿ ಯಾವ್ದೋ ಬೂರ್ಸ್ ಗಾಡಿ ತಂದ್ಬಿಟ್ಟಿದ್ದೀರಾ?
ನೀವು ಓದಿದ್ದೀರಾ?
ಹೌದು. ಇಲ್ಲ ಅಪ್ಪಾಜಿ.
ಡಿಗ್ರಿ ಮಾಡಿದ್ದೀರಾ?
ಎಸ್,
MBA ಮಾಡಿದ್ದೀರಾ?
ಕೋರ್ಸ್,
ಎಸ್.
ಅಫ್ಕೋರ್ಸ್.
ಈ ಗಾಡಿ ತಗೊಂಡ್ರೆ 1,20,000 ಗಾಡಿ ತಗೊಂಡ್ರೆ ಸ್ವಂತ ಉದ್ಯೋಗನ ತಾವೇ ಸೃಷ್ಟಿ ಮಾಡ್ಕೊಂಡಂಗೆ.
108 ತರ ಕಮರ್ಷಿಯಲ್ ಗಾಡಿ, ಹೋಟೆಲ್ ಮಾಡ್ಬೋದು, ಬಟ್ಟೆ ವ್ಯಾಪಾರ ಮಾಡ್ಬೋದು, ಬೆಡ್ಶೀಟ್ ವ್ಯಾಪಾರ ಮಾಡ್ಬೋದು, ಒಂದ ಎರಡ ಮೂರ ಏನ್ ಬೇಕಾದ್ರೂ ಮಾಡ್ಬೋದು. ಸೂಪರ್ ಆಗಿರುತ್ತೆ.
ಅಪ್ಪ ಅಮ್ಮ ಅಲ್ಲ ಅವರ?
ಎಲ್ಲ ಇಟ್ಕೊಂಡಿದ್ದಾರೆ ಗುರು. 3 ತಿಂಗಳು ಇನ್ಶೂರೆನ್ಸ್ ಇದೆ, ಒಂದ್ ವರ್ಷ FC ಇದೆ, ಟ್ಯಾಕ್ಸ್ ಲೈಫ್ ಟ್ಯಾಕ್ಸ್ ಆಗಿದೆ. ಶೋರೂಮ್ ಗಾಡಿ ಹೆಂಗಿದೆ ಹಂಗಿದೆ. ಇಲ್ಲಿ ನೋಡಿ, ದೀಪ ದೀಪ ಅನ್ನಪೂರ್ಣೇಶ್ವರಿ ಇವರೇ ಇವರೇ ಕಾಪಾಡೋದು.
ದೀಪ ಯಾಕೆ ಆರ್ಸಕ್ ಹೋಯ್ತೀರಾ? ದೀಪ ಯಾಕೆ ಆರ್ಸಕ್ ಹೋಯ್ತೀರಾ? ಸರಿ, ಕೊನೆಯದಾಗಿ ಒಂದು ಬೆಲೆ ಹೇಳ್ಬಿಡಿ.
1.20 ಕೊಡಿ ಅಣ್ಣ, 1.20 ಕೊಡಿ ಅಣ್ಣ.
1.20?
ಎಲ್ಲ ಡಾಕ್ಯುಮೆಂಟ್ಸ್ ಮಾಡಿ ನಿಮ್ಮ ಹೆಸರಿಗೆ ಮಾಡಿ ಕೊಟ್ಬಿಡ್ತೀವಿ ನಾವು.
ಸರಿ, ಓಕೆ, ನೆಕ್ಸ್ಟ್ ಕಾರ್.
ಡನ್ ಮಾಡ್ಬಿಡಿ.
ಓ, ಬಡವ್ರು ಬಾದಾಮಿ ಅಂತಾರಲ್ಲ ಅಪ್ಪಾಜಿ. ಅಪ್ಪಾಜಿ ನಿನ್ಸ್ತ ಹೇಳ್ಬಿಡಪ್ಪಾಜಿ, ಏನ್ ಹೇಳ್ತೀರಾ ಅದಕ್ಕೆ ಬೆಲೆ?
ಬೆಲೆ ಬಹಳ ಸಿಂಪಲ್, 1 ಲಕ್ಷ ಲಾಕ್ ಆಗಿದೆ.
1 ಲಕ್ಷ.
ಇದು ಕಮರ್ಷಿಯಲ್ ವೆಹಿಕಲ್, ಎಲ್ಲೋ ಬೋರ್ಡು.
ಇಲ್ಲ ಅಲ್ಲ, ಇವಾಗ ನಾವು ಇವಾಗ ಇದ್ರಲ್ಲೇ ತಾನೇ ಬರೀ ನಾವ್ ಇವಾಗ.
ಹಾ, ಎಲ್ಲೋ ಬೋರ್ಡು ಆಯ್ತಾ?
ಚೆನ್ನಾಗೈತೆ ಗಾಡಿ.
AC power steering ಎಲ್ಲ ಬರುತ್ತೆ. ಡೈಲಿ ಈ ಗಾಡಿ ಯಾರು 1 ಲಕ್ಷ ಕೊಟ್ಟು ಹೊರಟೋದ್ರೆ ಡೈಲಿ 1,000 ರೂಪಾಯಿ ದುಡ್ಕೊಂಡು ಮನೆಗೆ ಹೋಗ್ಬೋದು. Ring road to ring road 22, 23ರವರೆಗೂ ಬರ್ತದೆ.
mileage ಎಷ್ಟು ಕೊಟ್ಟಿದ್ದು?
Indica V2 LS, AC power steering ಎಲ್ಲ ಇದೆ.
1 ಲಕ್ಷನಾ?
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಟ್ರಾನ್ಸ್ಫರ್ ಎಲ್ಲ ಅವ್ರು ಮಾಡ್ಕೊಡ್ತೀನಿ. ತುಂಬಾ ಚೆನ್ನಾಗಿರೋ ಗಾಡಿ, ಮಿಸ್ ಆದ್ರೆ ಏನು ಮಾಡಕ್ಕಾಗಲ್ಲ.
ಇದೊಂದೇ ಇರೋದು, ಇದೊಂದೇ ಇರೋದು.
ಒಂದೇ ನಾವು ಕಮರ್ಷಿಯಲ್ ವೆಹಿಕಲ್ ತಂದಿರೋದು ಒಂದೇ ಒಂದೇ ಇರೋದು. ಯಾರಿಗಾರು ಬೇಕು ಅಂದ್ರೆ ಬೇಗ ಬಂದು ತಗೊಂಡು ಹೋಗ್ಬಿಡಿ, ಸಿಗಲ್ಲ ಗಾಡಿ. 1 ಲಕ್ಷ, ಇನ್ನ 5,000 ಕಮ್ಮಿ ಕೊಡ್ತೀನಿ. ಯಾರ ಹತ್ರ ಹೇಳ್ಬಿಡಿ, ಬೇಗ ಬನ್ನಿ.
ನಾನು ಊರಿಗೆ ಹೇಳ್ಕೊಬತ್ತೀನಿ ಇವಾಗ, ಯಾರಿಗೂ ಹೇಳ್ಬೇಡ ಅಂತ ಬೇರೆ ಹೇಳ್ತೈತೆ.
ಬನ್ನಿ, ಇಲ್ಲಿ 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 ತಗೊಳ್ಳೋಣ. ಇಷ್ಟೊತ್ತವರೆಗೂ ನಮ್ಮಲ್ಲಿರೋ ಗಾಡಿಗಳನ್ನೆಲ್ಲ ತೋರಿಸಿದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ಲಿ ಸಬ್ಸ್ಕ್ರೈಬ್, ಫಾಲೋವರ್ಸ್ ಆಗೋ ಮುಖಾಂತರ ನನ್ನ ಬೆಂಬಲಿಸಿ. ಅನಗತ್ಯವಾಗಿ ಏನಾದ್ರು ಮಾತಾಡಿದ್ರೆ ಕ್ಷಮೆ ಯಾಚಿಸ್ತೀನಿ. ಸುಮ್ಮನೆ ಒಂದು ಜೋಶ್ಗೋಸ್ಕರ, ಶಕ್ತಿಗೋಸ್ಕರ, ಅದಕ್ಕೋಸ್ಕರ.
ನಮ್ ಚಾನಲ್ ಅವ್ರಿಗೆ ಏನ್ ಹೇಳ್ತೀರಾ ಸಬ್ಸ್ಕ್ರೈಬರ್ಗೆ?
ನಮ್ಮ MS ಮಗ ಅಂತ ನಮ್ಮ ಸ್ನೇಹಿತ, ಅವ್ರಿಗೂ ಪಾಪ ಮಾಡಿ, ಅವರು ಬೆಳೀಲಿ. ಕನ್ನಡದವರು, ನಮ್ಮವರು, ನನ್ನನ್ನ ಬೆಳೆಸ್ದಂಗೆ ಅವ್ರನ್ನು ಬೆಳೆಸಿ. ಅವ್ರಿಗೂ ಜೀವನ ಇದೆ, ಅವ್ರಿಗೂ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ. ಅವರು ಒಳ್ಳೊಳ್ಳೆ ಗಾಡಿಗಳನ್ನ ತೋರಿಸ್ತಾರೆ, ಸೂಪರ್ ಆಗಿರೋ ಗಾಡಿಗಳು ತೋರಿಸ್ತಾರೆ. ಇವತ್ತೇನೋ ಸ್ವಲ್ಪ ಕಮ್ಮಿ ಇರ್ಬೋದು ಸಬ್ಸ್ಕ್ರೈಬರ್, ಇನ್ನೊಂದು ವರ್ಷದಲ್ಲಿ ಅವ್ರು ನಾನು 25,000 ಮಾಡ್ಕೊಡ್ತೀನಿ ನಾನು.
ಸೂಪರ್.
ಎಸ್ ಸರ್, ಸರ್ ಹೇಳಿ
ಮಾತ್ರ ಜೀರೋ ಡೌನ್ ಪೇಮೆಂಟ್ ಹತ್ರ ಏನಿಲ್ವೇನ್ರಿ? ಬೇರೆ ಕಡೆ ಎಲ್ಲ ಸಿಗುತ್ತೆ.
ನೋಡಿ ಸರ್, ಬೇರೆ ಕಡೆ ಮಾಡೋದು ನಮಗ್ ಬೇಕಿಲ್ಲ. ಈಗ ಜೀರೋ ಪೇಮೆಂಟು ಅಂತ 28ರಿಂದ 30 ಪುಟದಲ್ಲಿ ಇಂಗ್ಲಿಷ್ ನಲ್ಲಿ ಬರ್ದಿರ್ತದೆ, ಅದಕ್ಕೆ ಸೈನ್ ಹಾಕ್ಸ್ಕೊಂಡಿರ್ತಾರೆ. ನಿಮ್ಮಲ್ಲಿ ಯಾವ್ದಾದ್ರು ಸ್ವಂತ ಮನೆ ಉಂಟಾ? ನಿಮ್ಮಲ್ಲಿ ಜಮೀನು ಉಂಟಾ? ನೀನು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಯ್ತೀಯಾ? ಹಾಗಿದ್ರೆ ನಿನ್ಗೆ 100% ಜೀರೋ ಪೇಮೆಂಟ್ ಕೊಡ್ತಾರೆ. ನೀವು ಕಟ್ಲಿಲ್ಲ ಅಂದ್ರೆ ಕೆಲ್ಸನ ಡಿಪಾರ್ಟ್ ಆಯ್ತೀರಿ. ನೀವು ಕಟ್ಲಿಲ್ಲ ಅಂದ್ರೆ ಜಮೀನ ಅಡಮಾನನ ಅವರು ಕೊಡ್ತೀರಿ, ಮನೆನ ಜಪ್ತಿ ಮಾಡ್ತಾರೆ. ನೀವೆಷ್ಟು ದಿನ ಕಟ್ಟಿದ್ದೀರಿ ಅಷ್ಟು ದುಡ್ಡು ಹೋಗುತ್ತೆ. ಎಲ್ರ ಮುಂದೆ ಗಾಡಿನ ಹೇಳ್ಕೊಂಡು ಹೋಗ್ತಾರೆ. ಅವರೇ ದಡ್ರ?
ದಡ್ರೇನ್ರಿ ಬ್ಯಾಂಕ್ನವ್ರು ಕೊಡಕ್ಕೆ? ಜೀರೋ ಪೇಮೆಂಟ್ ಕೊಡೋದಕ್ಕೆ 3 ಲಕ್ಷದ ಗಾಡಿಗೆ ನಿಮ್ಗೆ 20,000 ಸರ್ವಿಸ್ ಚಾರ್ಜ್ ಮಾಡ್ತಾರೆ. ಏನೋ ಇದ್ರ ಕಾಸು ಅಂದ್ಬಿಟ್ಟು ಸರ್ವಿಸ್ ಚಾರ್ಜ್. ನೀವು 20,000 ಇಲ್ದರೆ ಜೀರೋ ಪೇಮೆಂಟ್ ಅಂತ ಹೇಳೋದಷ್ಟೇ. 20,000 ರೂಪಾಯಿ ಕಟ್ಟಬೇಕು. 20,000 ನೀವು ಒಂದ್ ತಿಂಗಳು ವರ್ಷಕೊಂಡ್ಬಿಟ್ಟು ಎರಡನೇ ತಿಂಗಳು ತಗೊಂಡೋಗಿ ಅವ್ರಿಗೆ ಬಿಟ್ಬಿಡ್ತೀರಾ. ರೋಡಲ್ಲಿ ಅಲ್ಲೆಲ್ಲಾರು ಕೆಟ್ಟೋಯ್ತು ಅಂದ್ರೆ ಅಲ್ಲೇ ಬಿಟ್ಬಿಡ್ತೀರಾ, ಅವ್ರು ಎಳ್ಕೊಂಡು ಹೋಗ್ಬೇಕು. ಎಳ್ಕೊಂಡು ಹೋಗಿದ್ದು ಆಗಿದ ತಕ್ಷಣ ನಿಮ್ಗೆ ಮುಗ್ದೋಯ್ತು ಅನ್ಕೊಂಬೇಡಿ. ಚೆಕ್ ಹಾಕ್ತಾರೆ, ಚೆಕ್ ಬೌನ್ಸ್ ಮಾಡ್ತಾರೆ, ನಿಮ್ಮನ್ನ ಕೋರ್ಟ್ಗಳು ಹೆಂಗ್ ಮಾಡ್ತಾರೆ, ಸಿಬಿಲ್ ತಂದಿಕ್ತಾರೆ. ನೀವೇನಾದ್ರೂ ಜೀರೋ ಪೇಮೆಂಟ್ ಅಂತ ಆಸೆ ಬಿದ್ದ ಏನಾದ್ರೂ ಗಾಡಿ ತಗೊಂಡ್ರೆ ಸಿಬಿಲ್ಲು ನಿಮ್ಗೆ 500ರಲ್ಲಿ ಇರುತ್ತೆ. ನೀವು ಮತ್ತೆ ನೀವು ಬೆಂಗಳೂರಲ್ಲ ಕರ್ನಾಟಕದಲ್ಲಿ ಎಲ್ಲಿ ಸುತ್ತರೂ ನಿಮ್ಗೆ ಒಂದು ಲೋನು ಸಿಗಲ್ಲ. ಈ ಮಾತು ಪ್ರಾಮಾಣಿಕವಾಗಿ ನಿಮ್ಗೆ ಹೇಳ್ತಾ ಇರೋದು. ಅಂತವ್ರಿಗೆ ಅವ್ರು ಹುಡುಕಿ ಹುಡುಕಿ ಕೊಡ್ತಾ ಇರೋದು. ಸಿಬಿಲ್ ಇರೋರ್ಗೆ ಯಾಕೆ ಕೊಡ್ತಾ ಇಲ್ಲ? ಕೊಡ ಕೇಳಿ ನೋಡೋಣ.
ಅಂದ್ರೆ ಮುಚ್ಕೊಂಡು ಕ್ಯಾಶ್ ಅಂಡ್ ಕ್ಯಾರಿ ಕೊಟ್ಟು ತಗೊಂಡೋಗು ಅಂತೀರಾ?
ನಿಮ್ಮ ಹತ್ರ ಕೆಪಾಸಿಟಿ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ರಿ. ಯಾರೋ ಹೇಳ್ತಾರೆ, ಯಾರೋ ಕೇಳ್ತಾರೆ, 1 ಲಕ್ಷಕ್ಕೆ 3 ಸಾಲ, ದುಡ್ಡಿಲ್ಲ, ಏನಿಲ್ಲ, ಅದಿಲ್ಲ, ಇದಿಲ್ಲ. ದಯವಿಟ್ಟು ನಿಮ್ ಕಾಲಿಟ್ಕತೀನ್ರವ.
ಅಲ್ಲ ಅಲ್ಲ, ನನಗೆ ನೀವ್ ಹೇಳ್ತಾ ಇರಿ, ಅಪ್ಪ ನೀನ್ ಲೋನ್ ಎಲ್ಲ ತಗೋಬೇಡ ಕಣೋ, ಕಾರೇ ತಗೋಬೇಡ ಅಂತ ಕೇಳಿ ಏನಕ್ಕೆ ಕೇಳ್ತೀರಿ ಅನ್ಬಿಟ್ಟು ನನ್ಗೆ ಇವಾಗ ಗೊತ್ತಾಯ್ತು.
ಅದಕ್ಕೆ ಸಾಲ ತಗೊಂಬಾರ್ದು, ಸಾಲ ಸೂಲಕ್ಕೆ ಸಮಾನ.
ಓಕೆ, ನನಗೆ ಕಮ್ಮಿ ಆದ್ರೂ ಪರವಾಗಿಲ್ಲ, ನನಗೆ ಫುಲ್ ಕ್ಯಾಶ್ ಕಾರ್ ಕೊಡಿಸ್ಲಿ.
ತಗೊಂಬೇಡಿ, ಬರೋ ವರ್ಷ ತಗೊಳ್ಳಿ, ದುಡ್ಡು ಹಂಚ್ಕೊಂಡ್ ತಗೊಳ್ಳಿ. ಆದ್ರೆ ಅಮಾಯಕರನ್ನೇ ಬಲಿ ತಗೊಂತಾ ಇರ್ತಾರ ಅವರು. ಸಿಗಾಕೊಂಬೇಡ್ರಿ, ನನ್ನ ಮಾತನ್ನ ಕೇಳಿ. ನಾಳೆ ದಿವಸ ಸಿಗಾಕೊಂಡಾಗ ಇವ್ನ ಯಾರೋ ಹೇಳ್ದ ಶಂಕರಪ್ಪ ಸಿಟಿ ನ್ಯೂಸ್ ಕನ್ನಡದವನು ಅನ್ಕೋತೀರಾ. ಮೋಸ ಮೋಸ ಮೋಸ. ಹೋಗಿ.
ನೆಕ್ಸ್ಟ್ ಕಾರ್ ಹೇಳಿ. ಜೆನ್ನು ವೈಟ್ ಕಲರ್, ಇದ್ರ ಬಗ್ಗೆ ಹೇಳಪ್ಪಾಜಿ.
ಇದು 2004, ಓಕೆನಾ?
ನನ್ನ ಫೇವ್ರೆಟ್ ಕಾರ್, ಒಳ್ಳೆ ಒನ್ ಟೈಮ್ ಅಲ್ಲ ಸೂಪರ್ ಕಾರ್ ಎಲ್ಲ ಇದು.
ಏ ಇದು ಗುರು, ಅದು ರೇಸಿಂಗ್ ಕಾರ್ ಗುರು.
ಒಳ್ಳೆ ಇದು ಮ್ಯಾಗ್ ವೀಲ್ ಅಲ್ಲಿ ಹಾಕ್ಸ್ಬಿಟ್ರಂತೂ ಸಕ್ಕತ್ ಸಿಸ್ಟಮ್ ಆಯ್ತಾ?
ಏನೋ ಐತೆ, ಸಿಸ್ಟಮ್ ಇದೆ.
ಸರಿ ಹೇಳ್ರಿ, ಮಾಹಿತಿ ಹೇಳ್ರಿ ಇದ್ರ ಬಗ್ಗೆ, ನಿಖರವಾದಾಗೆಲ್ಲ ಹೇಳಿ.
ಇದು ಮಾಲೀಕರು ಬಂದು ಎರಡಾಗಿದ್ದಾರೆ,
ಓಕೆ
ಎರಡು ಮಾಲೀಕರಾಗಿದ್ದಾರೆ.
ಓಕೆ
ಇದು 2004 ಮಾಡ್ಲು.
ಓಕೆ.
FC insurance ಎಲ್ಲ ರನ್ನಿಂಗ್ ಇದೆ. ಈ ಗ್ಲಾಸು ಏರ್ ಕ್ರ್ಯಾಕ್ ಬಿಟ್ಟಿದೆ. ಬೇಕು ಅಂದ್ರೆ ಹಾಕೊಡ್ತೀವಿ, ಬೇಡ ಅಂದ್ರೆ ಹಂಗೆ ಕೊಡ್ತೀವಿ.
ಓ ಸೂಪರ್ ಅಪ್ಪಾಜಿ, ಕಾಣಿಸೋದಿಲ್ವಲ್ಲಪ್ಪಾಜಿ, ನೀವು ಬಾಯ್ ಬಿಟ್ಟು ಹೇಳ್ಬಿಡ್ರಿ.
1,20,000ಕ್ಕೆ ನಿಮ್ಗೆ ಗಾಡಿನ ಕೊಡ್ತೀವಿ.
1,20,000.
ಅದೇನಿಲ್ಲ, ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ನೋಡಿ ಎಲ್ಲ ಹೆಂಗಿದೆ ಗೊತ್ತಾ?
ಎಲ್ಲ ಚೆನ್ನಾಗೈತೆ.
ಹೆಂಡತಿ ಮಕ್ಕಳು, ಎರಡು ಮಕ್ಕಳು, ಗಂಡ ಹೆಂಡತಿ ಸೂಪರ್ ಕುತ್ಕೊಂಡು ಹೋಗ್ಬೋದು.
ಸಂಬಂಧಿಕರೆಲ್ಲ ಅವರ ಇದಕ್ಕೆ ಸಂಬಂಧಿಕರು
ಎಲ್ಲ ಇದಾರಪ್ಪ, ಅಪ್ಪ ಅಮ್ಮ ಎಲ್ಲ ಇದಾರೆ. ನಾವು ಅಪ್ಪ ಅಮ್ಮ ಇಲ್ಲದ ಗಾಡಿ ಮಾರಲ್ಲ. ಅದಕ್ಕೆ ನಾವು ಜೀರೋ ಪೇಮೆಂಟ್ ಅಂತ ಹೇಳಲ್ಲ. ನೀವು ಕೇಳ ಕೆಪಾಸಿಟಿ ಕಳ್ಕೊಂಡ್ಬಿಟ್ಟಿರ್ತಾರೆ, ನೀವು ಜೀರೋ ಪೇಮೆಂಟ್ ಕೊಟ್ಟಿದೀವಿ ಅನ್ಬಿಟ್ಟೆ ಹೋಗ್ರಿ ರೀ ಕೊಡ್ತೀವ್ರಿ ಅಂತಾರೆ.
ಕ್ಯಾಶ್ ಕೊಟ್ಟು ತಗೊಂಡೋಗಿ.
<laughs>
ಸೂಪರ್ ಅಪ್ಪಾಜಿ. ಲಾಸ್ಟ್ ಫೈನಲ್
ಏ 1.20ಕ್ಕಿಂತ ಕಮ್ಮಿ ನಾವು ಕೊಡಕ್ಕಾಗಲ್ಲ.
ನಮ್
ಅದು ನಾವು ದುಡ್ಡು ಕೊಟ್ಟಿದ್ದೀವಿ ಗುರು.
ಚಾನಲ್ಗೋಸ್ಕರ
ಆಯ್ತು, ಏನೋ ಬಂದು ಅವ್ರು ಕುತ್ಕೊಂಡು ಮಾತಾಡ್ದಾಗ ಮಾತಾಡೋಣ.
ಏನ್ ಹೊಡೈತದು?
ನನ್ನ ಅಂದಾಜು 1,05,000 ಹೊಡೈತಿ.
ಸರಿ, ನೆಕ್ಸ್ಟ್ ಕಾರ್
ಇದು 11, ಇದು ಆಲ್ಟೋ K10 petrol ಗಾಡಿ.
ನಾವೇನ್ ಮಾಡ್ಲಾ?
ಆಲ್ಟೋ
ಟೈರ್ ಏನ್ರಿ ಹಿಂಗೈತೆ ಹೊಸದು?
ಹೊಸ ಟೈರಮ್ಮ ಅದು.
ಓಕೆ, ಹೇಳಪ್ಪಾಜಿ.
ಹೊಸ ಟೈರೇ ಅದು.
ಸರಿ, ಮಾಹಿತಿ ಹೇಳಿ.
ಇದು ಹೊಸ ಟೈರು, 11 ಮಾಡ್ಲು. ಇದಕ್ಕೂ ಮೂರು ಓನರ್ ಆಗಿದ್ದಾರೆ. 1,80,000ಕ್ಕೆ ಕೊಟ್ಬಿಡ್ತೀವಿ. Power window, AC, power steering.
1,80,000ಕ್ಕೆ genuine car. ಒಂದು ಮಾತ್ರ ನಿಜ, ಜೆನ್ಯನ್ ಕಾರ್ಸ್ ನಮ್ಮ ಮಂಜುಶ್ರೀಲೇ ಸಿಗೋದು.
ಸರ್, ನಾವು ಕೊಟ್ರು ಫುಲ್ ಕ್ಯಾಶ್ ಅಲ್ಲಿ ಕೊಟ್ಟು 5 ವರ್ಷ ಬಿಟ್ಟು ಮಾರ್ಕೊಂಡ್ರು ಅವ್ರಿಗೆ ದುಡ್ಡಾಗುತ್ತೆ ಸರ್.
ಹಾ,
ಬನ್ನಿ, 1 ಲಕ್ಷಕ್ಕೆ ಮೂರು, ನೀವು ಜೀರೋ ಪೇಮೆಂಟ್ ಬನ್ನಿ ಅಂತ ಕರೆದು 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 ಜನಗಳನ್ನ ಯಾಮಾರಿಸಿ ಇದಿಡಲ್ಲ ಹೂವ ಇಟ್ಕೊ ಬರಲ್ಲ ಸಾರ್. ನಾವು ಪ್ರಾಮಾಣಿಕವಾಗಿ ನಮ್ಮ ಹೆಂಡತಿ ಮಕ್ಳು ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರನಾದ್ರೂ ಇದಕ್ಕಾರ ಎದ್ರಕೊಂಡ್ ನಾವು ಬಾಳ್ತೀವಿ. ಯಾರಿಗೋ ಎದ್ರಕೊಂಡ್ ಬಾಳಿ ಸುಳ್ಳು ಹೇಳ ಅಂತದ್ ಏನಿಲ್ಲ. ಬೇಕಾರ್ ತಗೊಳ್ಳಿ, ಬ್ಯಾಡ್ದವ್ರು ಹೋಗ್ಲಿ, 100 ಕಡೆ ಹೋಗಿ ವಿಚಾರಿಸ್ಕೊಂಬಂತ ತಗೊಳ್ಳಿ, ನಮ್ದೇನು ಅಡ್ಡಿ ಇಲ್ಲ.
ಸೂಪರ್. ಓಕೆ, ನೆಕ್ಸ್ಟ್ ಕಾರ್ ತೋರಿಸ್ತೀರಾ?
ದೇವ್ರು ಎಲ್ಲಿದ್ರು ಅನ್ನ ಕೊಟ್ಟೆ ಕೊಡ್ತಾನೆ. ನೋಡಿ, ಇಲ್ಲೊಂದೈತೆ ಟಾಟಾ ನ್ಯಾನೋ. ಇವನು ಬಡವ್ರು ಓಡಿಸ್ಕೊಳ್ಳಿ ಅನ್ಬಿಟ್ಟೇನೆ ಬಿಟ್ಟಿರೋದು. 2015, AC, power steering, Tata.
ಯಾರು?
ಇಡೀ ದೇಶದಲ್ಲಿ ಎಲ್ಲ ಖಾಲಿ ಆದ್ರೂ ನಾನು ಕೊಡ್ತೀನಿ ಅಂತ ಹೇಳಿ ಒಪ್ಪಿಗೆ ಕೊಟ್ಟಂತ ಮಹಾನ್ ನಾಯಕ ಇವನು. ಈ ಗಾಡಿ ಇವನು ಗೊತ್ತಾ? AC, power steering, AC, power steering.
ಚೆನ್ನಾಯ್ತಲ್ಲ
ನೋಡಿ, ಎಲ್ಲ ಇಲ್ಲಿದೆ, ಸಿಸ್ಟಮ್ ಎಲ್ಲ ಇಲ್ಲಿದೆ, ಇಲ್ಲಿದೆ ನೋಡಿ. ಇದೇ ಸಿಸ್ಟಮ್, ಇದೇ AC.
ಎಷ್ಟಪ್ಪಾಜಿ ಹೇಳ್ತೀರಾ?
1,30,000 ಒಂದ್ಸಲ, 1,30,000 ಎರಡ್ ಸಲ, 1,30,000 ಮೂರ್ ಸಲ.
ನಮ್ಮ ಕಂಪ್ನಿ, ನಮ್ದು ಚಾನೆಲ್ ಬಂದ್ರೆ
ಆಯ್ತು, ಇನ್ನ 2,000 ಕಮ್ಮಿ ಕೊಟ್ಬಿಡಿ.
2,000ನ? ಅದೇನೋ ಲಾಸ್ಟ್ ಟೈಮ್ ಆಫರ್ ಕೊಟ್ಟಿರಲ್ಲ, ನಮ್ ಚಾನೆಲ್ ಬಂದ್ರೆ 1000 ರೂಪಾಯಿ ಪೆಟ್ರೋಲ್ ಹಾಕ್ಸ್ತೀನಂತ.
ಗಾಡಿ AC, power steering ಅಮ್ಮ. ಉಲ್ಟಾ ಆಗಿರೋದು, ಪಲ್ಟಿ ಆಗಿರೋದು, ಹಿಂದೆ ಆಗಿರೋದು, ಮುಂದೆ ಆಗಿರೋದು ಗಾಡಿ ಕೊಡಲ್ಲ ನಾವು.
ಸರಿ, ಈ ಕಾರ್ ಬಗ್ಗೆ ಹೇಳಿ.
ಸೂಪರ್ ಗಾಡಿ.
ಇದು ಇದು ಇದು
ಹಾ, ಇದಾ ವ್ಯಾಗನರ್.
ಏನ್ರಿ ಕಲರ್ ಇದು? ಸಖತ್ತಾಯ್ತೆ.
ಇದು ವ್ಯಾಗನರ್ ಬಂದು 2008, ಎಂಟಲ್ವಾ? 2007? ಅದು ಕಟ್ ಮಾಡಿ ಬಸ್, ಅದು ಚೂರು.
ಪರಲ್ಲ ಪರಲ್ಲ, ಎಡಿಟ್ ಮಾಡ್ತೀನಿ.
ಹಾ, ಹಾಕೊಂಬಿಡಿ. ಹೇಳ, 2007, 2007, 1,35,000 ಲಾಸ್ಟ್ ರೇಟು.
ಎಷ್ಟಿದು? ಓಕೆ,
ಇದು LPGನು ಇದೆ. CA ನೋಡಿ, LPG ಇದೆ.
LPG ಇದೆಯಾ?
ಎಸ್, ಡಿಯೋ ಇದು
ನೋಡ್ರಿ, LPG ಗಾಡಿ. ನಾನು
ನೋಡಿ, AC, power steering ಎಲ್ಲ ಇದೆ. ಆದ್ರೆ ಪವರ್ ವಿಂಡೋ ಮಾತ್ರ ಇಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ಆಯ್ತಾ?
ಎಲ್ಲ ಡಾಕ್ಯುಮೆಂಟ್ ಇರೋ ಗಾಡಿನೇ ಮಾರೋದು. ಡಾಕ್ಯುಮೆಂಟ್ ಇಲ್ದೇ ಇರೋದು ಇವರು ಕೊಟ್ಬಿಡ್ತೀವಿ. ಹುಡುಗಾಲಿ ಶಿವಣ್ಣಂಗೆ, ಹುಡುಗಾಲಿ ಶಿವಣ್ಣಂಗೆ.
ಸರಿ, ಏನ್ ಹೇಳ್ತೀರಾ ಫೈನಲ್?
1,35,000, 1,35,000. ವ್ಯಾಗನರ್, ವ್ಯಾಗನರ್ ಇದು ಡಿಯೋ.
ನಾವು ಈ ಕಾರ್ನ ಓಕೆ ಮಾಡ್ತಾ ಇದೀವಿ. ನೆಕ್ಸ್ಟ್ ಕಾರ್ಗೆ ಹೋಗೋಣ ಬನ್ನಿ.
ಬನ್ನಿ ಬನ್ನಿ, ನೋಡಿ, ಅಲ್ಲಿದೆ ಬನ್ನಿ, ಅಲ್ಲಿದೆ ಬನ್ನಿ.
ಜೆನ್ಎಸ್ಟಿಲೋ.
ಹಾ,
ಇವತ್ತಾಕ್ ವಾಟಲ್ ನಗರದ ಮೈ ಮೇಲೆ ಬಂದಂಗ ಆಡ್ತಿದ್ದೀರಾ?
ಅವ್ರು ಒಂದ್ಸಲಿ ನಮಗ್ ಬರ್ತಾ ಇರ್ತಾರೆ ಅವ್ರು, ನಾವು ನಮ್ಗೆ ಅವ್ರ ಅಭಿಮಾನಿ.
ಅಪ್ಪಾಜಿ, ಅಣ್ಣವ್ರ ತರ ಮಾತಾಡ್ಬಿಡಿ. ಓಕೆ, ಹೇಳ್ರಿ ಇದ್ರ ಬಗ್ಗೆ.
ಮಹಾಪ್ರಭುಗಳೇ, ಈ ಕಾರ್ ಮಾಹಿತಿ ಕೊಡಿ.
<laughs> ಮಹಾಪ್ರಭುಗಳೇ ನೋಡಿ, ಗಾಡಿ ತಂದು ನಿಲ್ಸಿದ್ದೀವಿ. ಕೆಂಪು ಕಲರಿನ ಗಾಡಿ, ಕೆಂಪು ಬಣ್ಣದ ಗಾಡಿ. 1,50,000 ಕೊಡ್ತೀವಿ. ಕೆಂಪು ಬಣ್ಣದ ಕಾರು, ಕೆಂಪು ಬಣ್ಣದ car, power steering, power window, AC, 5 ವರ್ಷ FC, insurance, 1 ರೂಪಾಯಿ ಕೆಲಸ ಇಲ್ಲ, ಇಂಜಿನ್ ಕೆಲಸ ಇಲ್ಲ, ಗೇರ್ ಬಾಕ್ಸ್ ಕೆಲಸ ಇಲ್ಲ, ಟೈರ್ ಹಾಕ್ಬೇಕಾ ಇಲ್ಲ, ಇನ್ಶೂರೆನ್ಸ್ ಹಾಕ್ಬೇಕಾ ಇಲ್ಲ, ಏನು ಮಾಡ್ಬೇಕಾ ಇಲ್ಲ.
1,50,000. ಬಹಳ ಕಮ್ಮಿ, ಬಹಳ ಕಮ್ಮಿ ಕೊಡ್ತಿದ್ರ, ಬಹಳ ಕಮ್ಮಿ ಕೊಡ್ತಿದ್ರ ನೀವು.
<laughs> ಬಹಳ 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 ಕಮ್ಮಿ ಕೊಡ್ತಾ ಇದೀವಪ್ಪ ನಾವು.
ಕೊನೆಯದಾಗಿ ಒಂದ್ ಪ್ರೈಸ್ ಅಲ್ಲಿ ಬಿಡಿ.
1,50,000 ಹೇಳಿದ್ದೀನಿ, ಕೊಡೋಣ ಬನ್ನಿ ಬನ್ನಿ.
ಏನ್ ನೋಡಿರ್ಬೋದು, ಏನ್ ನೋಡಿರ್ಬೋದು,
ನಮ್ಮ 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 ಸಬ್ಸ್ಕ್ರೈಬರು, ನಮ್ಮ ಫಾಲೋವರ್ಸ್ ಚೆನ್ನಾಗಿರ್ಬೇಕು ಅಷ್ಟೇ, ನಮ್ದೇನಿಲ್ಲ. ಕೊಡೋಣ ಬನ್ನಿ, ಅದಕ್ಕೆ ಏನಂತೆ, ಅವ್ರಿಗಿನ್ನ ಹೆಚ್ಚ ಆಗ್ಬೋದು ಆಗ್ಬೋದು.
ಆಗ್ಬೋದು. ಈ ಕಾರ್ ಬಗ್ಗೆ ಹೇಳಿ ಅಪ್ಪಾಜಿ.
ಅದು 2006 ಮಾಡಲು, 1,25,000 ಕೊಟ್ಬಿಡ್ತೀವಿ.
ಓಕೆ, 1,25,000ಕ್ಕೆ.
ಮಾಲೀಕರು ಸ್ವಲ್ಪ ಜಾಸ್ತಿ ಆಗಿದ್ದಾರೆ, ಮಾಲೀಕರ ವಿಷಯ ಹೇಳಿಲ್ಲ, ಹಂಗಾಗಿ 1,25,000. AC, power steering ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಮಾಲೀಕರು ಎಷ್ಟಾಗಿರ್ಬೋದು ಅಪ್ಪಾಜಿ? ಮಾಲೀಕರು ಎಷ್ಟಾಗಿರ್ಬೋದು?
ಇದು ಮಾಲೀಕರು ಮೂರಾಗಿದ್ದಾರೆ, ಸಕ್ಕತ್ತಾಗಿದೆ, ಓಡಿಸೋದಕ್ಕೆಲ್ಲ ಚೆನ್ನಾಗಿದೆ. 1,30,000 ಕೊಡ್ತೀವಿ. ಅದಕ್ಕೋಸ್ಕರನೇ ನನ್ನ ಹತ್ರ ಫಾರ್ಚುನರ್ ಇದೆ, ನನ್ನ ಹತ್ರ ಇನೋವಾ ಇದೆ, ನನ್ನ ಹತ್ರ ಆಡಿ ಇದೆ.
ನೀವೇ ತಗೋಬಿಡಿ. ಅಯ್ಯಯ್ಯೋ,
ಮತ್ತೆ ಆ ಗಾಡಿ ಎಲ್ಲ ಬಿಟ್ಟು ಈ ಗಾಡಿ ಎತ್ಕೊಬೇಕು.
ಓ ಸಾವ್ಕಾರ್ ಬಂದಿ, ಸಾವ್ಕಾರ್ ಬಂದಿ, ಸಾವ್ಕಾರ್ ಬಂದಿ ಅದೀರಿ ತಾವು.
ಎಸ್ ಎಸ್ ಎಸ್, ಆ ಗಾಡಿ ಮಾತ್ರ ಎತ್ತಲ್ಲ, ಆ ಗಾಡಿ ಮಾತ್ರ ಎತ್ತಲ್ಲ.
ಲಗುನ ಬೇರೆ ಕಾರ್. ಓಕೆ, ಈ ಕಾರು.
ಬೋಬಮ್ಮರ್ ಅವ್ರೆ, ಅವ್ರು ಬೈತಾರೆ, ಅವ್ರದ್ದು ಗಾಡಿ ಅವ್ರದ್ದು. ಬೋಬಮ್ಮರ್ ನಮ್ಗೆ ಹೊಡೆದ್ ಬಿಡ್ತಾರ ಆಮೇಲೆ.
ಸರಿ.